ನಮಸ್ಕಾರ. ನಾವು ಈ ದಿನ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಬೆಳಗುತ್ತಿ ಹೋಬಳಿ ದಾಸರಟ್ಟಿ ಗ್ರಾಮ ಅಂತ, ದಾಸರಟ್ಟಿ ಬೇಚಾರ್ ಗ್ರಾಮ ಇದು. ಕುಂಕುವ ಮತ್ತು ಪಲ್ಲನಹಳ್ಳಿ ದೊಡ್ಡನಹಳ್ಳಿಗೆ ಸಂಬಂಧಪಟ್ಟಂತೆ ಇದೊಂದು ಗ್ರಾಮ ಇದೆ. ಈ ಗ್ರಾಮದಲ್ಲಿದ್ದಂಥ ಎಲ್ಲ ಹಿಂದೆ ಇದ್ದಂಥ ಭಕ್ತರು ಅಕ್ಕಪಕ್ಕದ ಗ್ರಾಮಗಳಿಗೆ ವಲಸೆ ಹೋಗಿ, ಆದರೂ ಇಲ್ಲಿ ಮಾತ್ರ ಶ್ರೀ ದಾಸರಟ್ಟಿ ಲಕ್ಷ್ಮೀ ರಂಗನಾಥ, ಶ್ರೀ ಕೇದಾರನಾಥೇಶ್ವರ ಇವು ಮೂಲ ಈ ಬೆಟ್ಟದಲ್ಲಿದ್ದಂಥ ಎರಡು ಮೂಲ ದೇವರುಗಳು. ಅದರ ಜೊತೆಗೆ ಬ್ರಹ್ಮನ ಸ್ಥಾಪನೆ ಆಗಿದೆ. ಅದರಿಂದ ಈ ಕ್ಷೇತ್ರ ಏನಾಗಿದೆ, ಬ್ರಹ್ಮ ವಿಷ್ಣು ಮಹೇಶ್ವರದ ಒಂದು ವಿಶೇಷ ಕ್ಷೇತ್ರ ಆಗಿದೆ. ಅದರ ಜೊತೆಗೆ ಭೂತಪ್ಪ ಮತ್ತು ಚಿಕ್ಕಡದಮ್ಮ ಅಂತೇಳಿ ಒಂದು ಚೌಡಮ್ಮ ಕೂಡ ಇದೆ. ಅದಾದ ನಂತರ ಆಂಜನೇಯ ಸ್ವಾಮಿ ಒಂದು ಏನು ಬೇಚಾರ ಗ್ರಾಮ ಇತ್ತಲ್ಲ, ಮುಂಚೆ ಇದ್ದಂಥ ಆಂಜನೇಯ ಸ್ವಾಮಿ ಹಳೆಯ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಗ್ರಹವನ್ನು ತಂದು ಹೊಸದಾಗಿ ಅದನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ವಿಶೇಷವಾಗಿ ಅತಿ ವಿಶೇಷ ಅಂತಂದರೆ ರಾಹುಕೇತು ಗ್ರಹಗಳ ಒಂದು ಕ್ಷೇತ್ರವನ್ನು ನಿನ್ನೆ ರಾತ್ರಿ ಎಲ್ಲ ಕಾರ್ಯಗಳು ಮುಗಿಸಿ ಈಗ ಪ್ರತಿಷ್ಠಾಪನೆ ಕೂಡ ಆಗಿದೆ.
ಅಲ್ಲಿ ಒಂದು ಕಡೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಲ್ಲಿ ಸಪರೇಟ್ ಸಪರೇಟ್, ಒಂದು ತಮಿಳುನಾಡಿನಲ್ಲಿ ರಾಹು ಮತ್ತು ಆಂಧ್ರ ಪ್ರದೇಶದಲ್ಲಿ
ಕಾಳಹಸ್ತಿಯಲ್ಲಿದೆ. ಇಲ್ಲ.
ಕಾಳಹಸ್ತಿಯಲ್ಲಿ ಕೇತು ಅನ್ನೋ ದೇವರುಗಳು ಸಿಂಗಲ್ ಆಗಿ ಪ್ರತಿಷ್ಠಾಪನೆ ಆಗಿದೆ. ಆದರೆ ಇಲ್ಲಿಯ ಕರ್ನಾಟಕದ ಭಾಗದ ಜನಗಳು ರಾಹು ಕೇತುವನ್ನ ದರ್ಶನವನ್ನು ಮಾಡಬೇಕಾದ್ರೆ ಹೊರ ರಾಜ್ಯಗಳಿಗೆ ಹೋಗುವಂಥ ಸ್ಥಿತಿ ಉದ್ಭವ ಆಗಿತ್ತು. ಆದರೆ ಇದು ವಿಶೇಷ ಅಂತ ಹೇಳಿದ್ರೆ ರಾಹು ಮತ್ತು ಕೇತು ಆ ದೇವರ ಪ್ರತಿಷ್ಠಾಪನೆ ಜೊತೆಗೂಡಿ ಮಾಡುವಂಥದ್ದು ಇದೆಯಲ್ಲ, ನೀವು ಯಾವ್ದು ಆಂಧ್ರ ಮತ್ತು ತಮಿಳುನಾಡಿಗೆ ಹೋಗೋ ಅವಶ್ಯಕತೆ ಇಲ್ಲ ಅಂತಲೂ ಕೂಡ ನಾನು ಅನ್ಕೊಂಡಿದ್ದೀನಿ.
ಹೌದು.
ಅದ್ರ ಬಗ್ಗೆ ವಿಷಯ ಹೇಳ್ಬೋದು ಹೇಗೆ?
ಹೌದು. ಏನಾಗಿದೆ ಅಂದರೆ, ಈಗ ಕೆಲವೊಂದು ನಮ್ಮ ಜಾತಕದಲ್ಲಿ ಕೆಲವೊಂದು ದೋಷಗಳಿದ್ದಾಗ ಕೆಲವೊಂದು ಅಡೆತಡೆಗಳು ಬರ್ತವೆ. ಅದಕ್ಕೆ ಏನು ಹೇಳ್ತಾರೆ ಜ್ಯೋತಿಷ್ಯ ಪ್ರಕಾರ, ರಾಹು ಕೇತು ದೋಷ, ರಾಹು ದೋಷ ಇಲ್ಲ ಕೇತು ದೋಷ ಅಂತ ಇದೆ. ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಾವು ಈ ಮುಂಚೆ ಕಾಳಹಸ್ತಿ ಅಂತ ಹೇಳಿ ಆಂಧ್ರ ಪ್ರದೇಶದಲ್ಲಿ ಮತ್ತು ತಮಿಳುನಾಡಿಗೆ ಅಷ್ಟೇ ಹೋಗ್ಬೇಕಾಗಿತ್ತು. ಇದು ಇಲ್ಲಿ ಯಾಕೆ ಇದು ಪ್ರಸ್ತಾಪ ಬಂತು ಅಂದರೆ, ವೀರಾಪುರ ಮಠ ಅಂತ ಸಾಗರದಲ್ಲಿ ಒಂದು ವೀರಾಪುರ ಮಠ ಇದೆ. ಅಜ್ಜರ ಹತ್ರ ಒಬ್ಬರು ಅವರು ಏನೋ ಒಂದು ಕುಂದುಕೊರತೆ ಕೇಳೋಕೆ ಬಂದಾಗ ಅಜ್ಜಾರು ಏನು ಹೇಳಿದ್ದಾರೆ, ಕಾಳಹಸ್ತಿಗೆ ಹೋಗ್ರಿ ಅಂತ ಹೇಳಿದ್ದಾರೆ. ಆ ಸಮಯದಲ್ಲಿ ನಮ್ಮ ಕ್ಷೇತ್ರದ ಒಂದು ಉಸ್ತುವಾರಿ ನೋಡ್ಕೊಳ್ತಾ ಇದ್ದ ದೊಡ್ಡತನಹಳ್ಳಿ ಚಂದ್ರಶೇಖರಪ್ಪ ಅಂತ ಹೇಳಿ ಏನು ಸುರುವನೆಯಲ್ಲಿದ್ದಾರೆ, ಅವರು ಕೂಡ ಅದೇ ಆ ಕ್ಷಣದಲ್ಲಿದ್ದಾಗ ಅವ್ರು ಕೇಳಿದ್ದಾರೆ, ಅಜ್ಜರೇ ಯಾಕೆ ನೀವು ಇಲ್ಲೇ ಒಂದು ರಾಹುಕೇತು ಮಾಡಬಾರ್ದು, ಬಡವರು ಎಲ್ಲರೂ ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಮಾಡೋದಕ್ಕಾಗಲ್ಲ, ನೀನು ಹೆಂಗೋ ಅಲ್ಲಿ ರಂಗನಾಥನ ಕ್ಷೇತ್ರ ಇದೆ, ಬೇಕಾದಷ್ಟು ಅಲ್ಲಿ ಜಾಗನೂ ಕೂಡ ಇದೆ, ನೀನೇ ಪ್ರತಿಷ್ಠಾಪನೆ ಮಾಡು ಅಂತ ಅವರು ಅಪ್ಪಣೆ ಮಾಡಿದಾಗ ಮತ್ತೆ ಬಂದು ಈ ಕ್ಷೇತ್ರದ ಅಧಿಪತಿಯಾದ ಶ್ರೀ ರಂಗನಾಥನ ಅಪ್ಪಣೆಯ ಮೇರೆಗೆ ಈ ಒಂದು ಕ್ಷೇತ್ರದಲ್ಲಿ ಪಶ್ಚಿಮ ಅಭಿಮುಖವಾಗಿ ರಾಹು ಮತ್ತು ಕೇತುವನ್ನು ಪ್ರತಿಷ್ಠಾಪನೆ ಮಾಡಿದೆ.
ಅಂದ್ರೆ ಈ ಭಾಗದ ಏನು ಆಂಧ್ರ ತಮಿಳುನಾಡು ಹೊರತುಪಡಿಸಿ ಕರ್ನಾಟಕ ಭಾಗದ, ಅದು ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಮಧ್ಯ ಕರ್ನಾಟಕದ ಭಾಗದ ಏನು ರಾಹು ಕೇತು ಅಂತ ಹೇಳಿ ಪೂಜೆ ಮಾಡಲಿಕ್ಕೆ ಏನು ಧರ್ಮಾಧಿಕಾರಿಗಳಿರ್ಬೋದು, ಯಾವುದೋ ಧರ್ಮ ಅಂದ್ರೆ ಪೂಜಾರಿ ಅಂತ ನಾವು
ಆಡು ಭಾಷೆಯಲ್ಲಿ.
ಪ್ರಕಾರ ನಾವು ಆ ಪದವನ್ನು ಬಳಕೆ ಮಾಡ್ತಾ ತಪ್ಪ ತಿಳ್ಕೋಬಾರ್ದು. ಏನು ಇವರು ಜ್ಯೋತಿಷ್ಯರ ಪ್ರಕಾರ ಇಲ್ಲಿ ರಾಹು ಕೇತು ದರ್ಶನವನ್ನು ಇಲ್ಲಿ ಮಾಡಿ ಪುನೀತರಾಗ್ಬೋದು ಅನ್ನೋದು ಒಂದು ಕೊನೆಯದಾಗಿ ಹೇಳೋದ ಹೇಗೆ ಅಂತ ಹೇಳಿ.
ಖಂಡಿತವಾಗಿ, ಯಾಕೆಂದರೆ ಈಗ ಎಷ್ಟೇ ವಿಜ್ಞಾನ ಎಷ್ಟೇ ಮುಂದುವರೆದ್ರೂ ಕೂಡ ನಮ್ಮ ಒಂದು ದೇಶ ಒಂದು ಸಂಸ್ಕೃತಿ ಮೂಲ ದೇಶ. ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ, ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೂ ಕೂಡ ನಾವು ಮೂಲ ನಮ್ಮ ಆ ಸಂಸ್ಕೃತಿಯಲ್ಲಿ ಇರೋದ್ರಿಂದ, ಹಿಂದೂ ಸಂಸ್ಕೃತಿಯಲ್ಲಿ ಇರೋದ್ರಿಂದ ಕೆಲವರು ಅದನ್ನು ಆ ದೋಷ ಪರಿಹಾರ ಮಾಡ್ಕೊಳ್ಳೇಬೇಕು ಅನ್ನೋ ಒಂದು ಮನಸ್ಸಲ್ಲಿ ಬಂದಾಗ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಎಲ್ಲೋ ಹೋಗ್ಬೇಕಾಗಿರೋದ್ರಿಂದ ಎಷ್ಟೋ, ಯಾಕೆಂದರೆ ಬಡವರು ಎಲ್ಲರೂ ಶ್ರೀಮಂತರಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಆ ಬಡವ್ರಿಗೂ ಒಂದು ಉಪಯೋಗ ಆಗಲಿ ಅಂತ ಹೇಳಿ ಒಂದು ಕರ್ನಾಟಕದಲ್ಲಿ ಈಗ ಹೆಚ್ಚಿಗೆ ಮಾಹಿತಿ ನಮಗೆ ತಿಳಿದಿರೋ ಮಾಹಿತಿ ಎಲ್ಲಿ ಇಲ್ಲ ಅಂತ. ಆದರೆ ಅದಕ್ಕೋಸ್ಕರ ನಾವಿಲ್ಲಿ ಈ ಒಂದು ಕ್ಷೇತ್ರದಲ್ಲಿ ರಾಹುಕೇತನ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಅಂದರೆ ಎಲ್ಲ ಜನಗಳು ಬಂದು ಇಲ್ಲಿ ದರ್ಶನ Okay okay, thank you.
ಹೌದು ಹೌದು.
ಸರಿ ಸರ್, ಈಗ ನಾವು ಕುಂಕೋ ಗ್ರಾಮದ ತೋಟಪ್ಪ ಅಂತ, ಕರ್ನಾಟಕ ರಾಜ್ಯ ದಾವಣಗೆರೆ ಜಿಲ್ಲಾ ನ್ಯಾಮತಿ ತಾಲೂಕಿನಲ್ಲಿರುವ ದಾಸರಹಟ್ಟಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳಾದ ಸುರವನ್ನಿ ಚಂದ್ರಶೇಖರಪ್ಪನವರು ಭಾಳ ಶ್ರಮಪಟ್ಟು ಭಾಳ ಶ್ರದ್ಧೆಯಿಂದ ಈ ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸಿದ್ದಾರೆ. ಅವರಿಗೆ ಈ ದೇವಸ್ಥಾನದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಅಭಿನಂದನೆಗಳನ್ನು ವಂದನೆಗಳನ್ನು ಹೇಳುತ್ತಾ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಜಾತಿ ಧರ್ಮದವರು ಈ ದೇವಸ್ಥಾನವನ್ನು ಸಂಪರ್ಕಿಸಿ ನೋಡಿ ಎಲ್ಲರೂ ಪುಣ್ಯವಂತರಾಗಬೇಕಾಗಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
Thank you.